ಸಾಮಾಜಿಕ ಜಾಲತಾಣದಲ್ಲಿ ನ್ಯಾಯವಾದಿ ಜಯಪ್ರಕಾಶ್ ಜಪ್ಪಿನಮೊಗರು ಎಂಬುವರು ಹಾಕಿರುವ ವಿಡಿಯೋ ಮತ್ತು ಪೋಸ್ಟ್ ಒಂದು ರಾಜಕೀಯ ವಲಯದಲ್ಲಿ ಭಾರೀ ಸಂಚಲನ ಮೂಡಿಸಿದೆ. ಜಪ್ಪಿನಮೊಗರು ಕಾರ್ಪೊರೇಟರ್ ವೀಣಾ ಮಂಗಳ ಎಂಬುವರ ಏರಿಯಾದಲ್ಲಿ ಮಹಿಳೆಯೊಬ್ಬರು ರೈನ್ ಕೋಟ್ ಧರಿಸಿ ಕಷ್ಟಪಟ್ಟು ಮನೆಸೇರುವ ವಿಡಿಯೋವೊಂದು ಮನ ಕಲಕುವಂತಿದ್ದು, ಡಿಸಿ, ಡಿಎಚ್ಒ, ತಹಶೀಲ್ದಾರ್ ಹಾಗೂ ಮೇಯರ್ ಅವರಿಗೆ ತಲುಪುವಂತೆ ಈ ಪೋಸ್ಟ್ ಇದೆ. ಈ ಪ್ರದೇಶದಲ್ಲಿರುವ ಎರಡು ಗದ್ದೆಯನ್ನು ಮಣ್ಣು ತುಂಬಿಸಿ ಏರಿಸಿದ್ದಾಗ ನಡುವೆ ಇದ್ದ ಕಟ್ಟಪುಣಿ ತೋಡಾಗಿ ಪರಿಣಮಿಸಿರುವ ಹಿನ್ನೆಲೆಯನ್ನು ಜಯಪ್ರಕಾಶ್ ಈ ವಿಡಿಯೋದಲ್ಲಿ ವಿವರಿಸಿದ್ದು, 3 ಮನೆ ಹಾಗೂ 7 ಕೃಷಿ ಜಮೀನುಗಳಿಗೆ ಓಡಾಡಲಿರುವ ಏಕೈಕ ದಾರಿ ತೋಡಾಗಿ ಪರಿಣಮಿಸಿ ಇಲ್ಲಿನ ನಿವಾಸಿಗಳು, ಶಾಲಾ ವಿದ್ಯಾರ್ಥಿಗಳು, ಅಶಕ್ತರು, ವಿಕಲಚೇತನರು ಪಡುವ ಕಷ್ಟವನ್ನು ವಿವರಿಸಿದ್ದಾರೆ. ತಾನು ಸಂಘ ಪರಿವಾರದವನು ಎಂಬುದನ್ನು ಹೇಳಲು ಮರೆಯದೇ ಇರುವುದು ಬಿಜೆಪಿ ಮೇಯರ್, ಕಾರ್ಪೊರೇಟರ್ಗಳ ಕದ ತಟ್ಟುವ ಕೆಲಸವಾಗಿದೆ. ಹಾಗೆಂದು ಇವರ ಕಷ್ಟವನ್ನು ಆಡಳಿತಾರೂಢ ಕಾಂಗ್ರೆಸ್ ಕೇಳಲು ಮನಸ್ಸು ಮಾಡುವುದಿಲ್ಲ ಎಂಬರ್ಥವಲ್ಲ. ಇಂತಹ ಸಮಸ್ಯೆಗಳು ಬಂದಾಗ ಈಗಿನ ಸ್ಪೀಕರ್ UT ಖಾದರ್ನಂಥವರು ತಕ್ಷಣ ಅಲರ್ಟ್ ಆಗುವುದು ಇದೆ. ಒಂದು ವೇಳೆ ಯಾರೂ ಗಮನಿಸದಿದ್ದಲ್ಲಿ Mangalore ಮಹಾನಗರ ಪಾಲಿಕೆಯ ಮುಂದೆ ಧರಣಿ ಕೂರುವುದಾಗಿ ಇವರು ಎಚ್ಚರಿಕೆ ನೀಡಿದ್ದಾರೆ.
ಉಂಡಿಂದ ಇಂಚು ಬಲ್ಲೇರು.
ಅಲ್ಲಿ ಬಂದ ಅಲ್ಲಿ
ಹ್ಮ್ ತಿಗಲೆನ್ ತೂಪುನ ರಂಟಮಗೆ.
ಬೆಲ್ಲ.
ಚಪ್ಪಲ್ ಅವಲ್ದಿಕ್ಕ ಗ್ಯಾರೇಜ್ ಅಲ್ಪ ಬೈ.
ಬರುವಾಗ ಹಾಕೊಂಡು ಬರ್ಬೇಕಲ್ಲ.
ಅಲ್ಪಲ್ಲ ನೀರು ಉಂಡತ್ತ.
ಹೋಗಿ.
ಮತ್ತೆ ಸ್ಟಾರ್ಟ್ ಆಯ್ತು.
ಸೇವಾಗಿರ್ತದೆ ಅದು.
ಏನೇ ಆಗಲಿ, ಜಯಪ್ರಕಾಶ್ ಅವರ ಪೋಸ್ಟ್ಗೆ ನ್ಯಾಯ ಸಿಗಲಿ ಎಂಬುದೇ Abbakka TVಯ ಹಾರೈಕೆಯಾಗಿದೆ.